ಇವತ್ತು ಜಂಟಿ ಅಧಿವೇಶನ ಹೈಡ್ರಾಮಾ ಗಲಾಟೆಯಿಂದಲೇ ಶುರುವಾಯಿತು. ಈಗ ವಾಕ್ಸಮರದ ಬಳಿಕ ಉಭಯ ಕಲಾಪಗಳನ್ನು ಕೂಡ ನಾಳೆಗೆ ಮುಂದೂಡಿಕೆ ಮಾಡಲಾಗಿದೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಾಪವನ್ನು ಮುಂದೂಡಿದ್ದಾರೆ, ವಿಧಾನಸಭಾ ಕಲಾಪವನ್ನು ಸ್ಪೀಕರ್ರು. ಕೇರಳ, ತಮಿಳುನಾಡಿನಂತೆ ಕರ್ನಾಟಕ ವಿಧಾನಸಭೆಯು ರಣಾಂಗಣವಾಯಿತು ಇವತ್ತು. ಸದನದಲ್ಲಿ ಸರ್ಕಾರ ಸಿದ್ಧಪಡಿಸಿದಂತಹ ಭಾಷಣವನ್ನ ರಾಜ್ಯಪಾಲರು ಓದಲಿಲ್ಲ. ಅವರು ಭಾಷಣ ಮುಗಿಸಿ ನಿರ್ಗಮಿಸೋದಕ್ಕೆ ತಯಾರಾದಾಗ ಅವರನ್ನು ತಡೆಯುವ ಪ್ರಯತ್ನವನ್ನು ಕಾಂಗ್ರೆಸ್ ನಾಯಕರು ಮಾಡಿದ್ರು. ಇದು ವಾಕ್ಸಮರಕ್ಕೆ ಕಾರಣ ಆಯಿತು. ಬಿಜೆಪಿ ಕಾಂಗ್ರೆಸ್ನ ಮಧ್ಯೆ ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಯಿತು. ದೃಶ್ಯಗಳನ್ನು ನೋಡ್ತಾ ಇದ್ದೀರಿ ನೀವು. ರಾಜ್ಯಪಾಲರನ್ನ ಮುಖ್ಯಮಂತ್ರಿ, ಕಾನೂನು ಸಚಿವರು, ಸ್ಪೀಕರ್ರು, ಸಭಾಪತಿ, ಚೀಫ್ ಸೆಕ್ರೆಟರಿ ಸ್ವಾಗತಿಸಿದಂಥ ದೃಶ್ಯ ಆರಂಭದಲ್ಲಿ. ನಂತರ ಕಲಾಪದಲ್ಲಿ ರಾಜ್ಯಪಾಲರು ಭಾಗಿಯಾದರು. ಸರ್ಕಾರ ಕೊಟ್ಟಂತ ಭಾಷಣವನ್ನು ಅವರು ಓದಲಿಲ್ಲ. ಒಂದು ಸಾಲಿಗಷ್ಟೇ ಸೀಮಿತವಾಯಿತು ಅವರ ಭಾಷಣ. ಆ ನಂತರ ಅವರು ಎದ್ದು ಬಂದರು. ಅವರ ನಿರ್ಗಮಿಸೋ ಸಂದರ್ಭದಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಯಿತು. ರಾಜ್ಯಪಾಲರು ನಿರ್ಗಮಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ಅವರನ್ನು ತಡೆಯೋ ಪ್ರಯತ್ನವನ್ನ ಮಾಡ್ತಾರೆ, ಧಿಕ್ಕಾರ ಕೂಗ್ತಾರೆ. ಬಿ ಕೆ ಹರಿಪ್ರಸಾದ್ ಮೇಲ್ಮನೆಯ ಸದಸ್ಯರು ಅವರು ತಡೆಯೋ ಪ್ರಯತ್ನವನ್ನ ಮಾಡ್ತಾರೆ. ಅದರ ಜೊತೆಗೆ ಹೊಸಕೋಟೆಯ ಶರತ್ ಬಚ್ಚೇಗೌಡ, ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್ ಸೇರಿ ಇನ್ನೂ ಅನೇಕ ಶಾಸಕರು ಕೂಡ ಧಿಕ್ಕಾರ ಕೂಗ್ತಾರೆ. ರಾಜ್ಯಪಾಲರು ಕಾರ್ಯಾಂಗದ ಮುಖ್ಯಸ್ಥರಾಗಿ ವಿಧಾನಸಭೆಯನ್ನು ಅಡ್ರೆಸ್ ಮಾಡೋ ಅಥವಾ ವಿಧಾನ ಮಂಡಲವನ್ನು ಅಡ್ರೆಸ್ ಮಾಡಿ ಹೋಗಬೇಕಾದ್ರೆ ಶಿಷ್ಟಾಚಾರದ ಪಾಲನೆ ಆಗಬೇಕಿತ್ತು, ಅದು ಆಗಲಿಲ್ಲ. ಇದು ಆರೋಪ ಪ್ರತ್ಯಾರೋಪಕ್ಕೆ ಗುರಿಯಾಯಿತು. ನಂತರ ಕಲಾಪ ಶುರುವಾಯಿತು. ಕಲಾಪದಲ್ಲೂ ಈ ವಿಚಾರ ಪ್ರಸ್ತಾಪ ಆಯಿತು. ಇನ್ನು ಎಚ್ ಕೆ ಪಾಟೀಲ್ ಮಾತನಾಡಿದ್ದಾರೆ. ರಾಜ್ಯಪಾಲರು ಬಂದಾಗ ಹೂಗುಚ್ಛ ನೀಡಿ ಸ್ವಾಗತಿಸಿದ್ದೆ, ರಾಷ್ಟ್ರಗೀತೆ ಹಾಡೋಕ್ಕೂ ಮುನ್ನ ಜೈ ಹಿಂದ್ ಅಂತ ಹೇಳಿ ಹೋದರು ಅಂತ ರಾಜ್ಯಪಾಲರ ವಿರುದ್ಧ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಕಿಡಿಕಾರಿದ್ದಾರೆ. ರಾಷ್ಟ್ರಗೀತೆಗೆ ಅಗೌರವ ತೋರಿಸಿದ್ದಾರೆ. ರಾಜ್ಯಪಾಲರು ಸದನಕ್ಕೆ ಮತ್ತು ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಕ್ಯಾಬಿನೆಟ್ ಅಲ್ಲಿ ಮುಂದೆ ಏನು ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ಎಚ್ ಕೆ ಪಾಟೀಲ್ ಮಾತನಾಡಿದ್ದಾರೆ.
ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತೊಂದು ರೀತಿಯಾಗಿ ಸದನದಲ್ಲಿ ಗದ್ದಲ ಆಯಿತು. ರಾಷ್ಟ್ರಪ ರಾಷ್ಟ್ರ ರಾಜ್ಯಪಾಲರು ಬರ್ತಾರಾ ಇಲ್ವಾ ಅನ್ನುವಂತಹ ಅನುಮಾನ ಕೂಡ ನಿಮಗೂ ಇತ್ತು. ಸೊ ಕಡೆಗೆ ರಾಜ್ಯಪಾಲರು ಬಂದರು, ಆದರೆ ಸದನದಲ್ಲಿ ಒಂದು ರೀತಿಯಾದಂತಹ ಗೊಂದಲ ಸೃಷ್ಟಿಯಾಯಿತು. ಇದನ್ನ ನೀವು ಯಾವ ರೀತಿ ನೋಡ್ತೀರಿ?
ಸದನದಲ್ಲಿ ರಾಜ್ಯಪಾಲರ ಭಾಷಣ ಆಗುವವರೆಗೆ ವಿರೋಧ ಪಕ್ಷದವರಾಗಲಿ ಅಥವಾ ಆಡಳಿತ ಪಕ್ಷದವರಾಗಲಿ ಅಥವಾ ಯಾರೋ ಇಂಡಿಪೆಂಡೆಂಟ್ ಇದ್ದರೆ ಅವರಾಗಲಿ ಯಾರು ಒಬ್ಬರೂ ಗಲಾಟೆ ಮಾಡಲಿಲ್ಲ. ಇದಕ್ಕೆ ತಾವೇ ಸಾಕ್ಷಿ, ನಾ ಮತ್ತೊಬ್ಬರು ಹೇಳೋದಿಲ್ಲ, ನೀವು ಸಾಕ್ಷಿ. ಮಾನ್ಯ ರಾಜ್ಯಪಾಲರು ಭಾಷಣ ಮುಗಿಸಿ ಅದು ಎರಡು ಲೈನ್ ಓದಿ, he can't read only two lines.
It is the address prepared by the Cabinet of Karnataka. It is the government policies which are declared through his speech, um, which gives policies, our programs and our views on the central government actions. ನಮ್ಮ ಕರ್ನಾಟಕದ ಜನರ ಉದ್ಯೋಗವನ್ನು ಕಿತ್ಕೊಂಡಿದ್ದಾರೆ. ನಮಗೆ ಬರಬೇಕಾಗಿರ್ತಕ್ಕಂಥ ಏನು ಅನುದಾನಗಳು ಬರ್ತಾ ಇಲ್ಲ. ಈ ಹಿನ್ನೆಲೆಯೊಳಗೆ ನಾವೇನು ನಮ್ಮ ಅಭಿಪ್ರಾಯವನ್ನು ಸೂಚಿಸಿದ್ದೇವೆ, ಹೇಳಿದ್ದೇವೆ, ಅವುಗಳನ್ನು ಅವರು ಮಾಡಬೇಕಾಗಿತ್ತು, ಭಾಷಣ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಅದಾಯಿತು. ಅವರು ಜೈ ಹಿಂದ್ ಅಂದವರನ್ನೇ ಹೊರಟು ಬಿಟ್ಟರಲ್ಲ. ನ್ಯಾಷನಲ್ ಆ್ಯಂಥಮ್ ಇದೆ, ನ್ಯಾಷನಲ್ ಆ್ಯಂಥಮ್ ಬಿಟ್ಟು ಹೋಗ್ಬಿಡ್ಬೋದಾ governor? How can you do it? I have already demanded on the floor of the house that he shall apologise to the house, apologise to the nation, the constitution and people of Karnataka in particular.
Sir, ರಾಜ್ಯಪಾಲರು ಅಟ್ಲೀಸ್ಟ್ ರಾಷ್ಟ್ರಗೀತೆ ಆಗೋವರೆಗೂ ಕೂಡ ಕಾಯ್ತಾರೆ ಅಂತ ನಿಮ್ಮ ಊಹೆ ಇತ್ತಾ?
ಕಾಯಬೇಕಾದದ್ದು ಅವರ ಕರ್ತವ್ಯ, ಜವಾಬ್ದಾರಿ. ಅದನ್ನು ಮಾಡದೆ ಹೋದರೆ ಅದು ಅವರು ಮಾಡುವಂಥ ಅಪರಾಧ.
ಅದ್ರ ಜೊತೆಗೆ ರಾಜ್ಯಪಾಲರು ತೆರಳುವಂತಹ ಸಂದರ್ಭದಲ್ಲಿ ನಿಮ್ಮ ಶಾಸಕರುಗಳು ಅವರನ್ನ ಅಡ್ಡಗಟ್ಟಿದ್ರು, ಎಂ ಎಲ್ ಸಿಗಳು ಅಡ್ಡಗಟ್ಟಿದ್ರು ಅನ್ನುವಂಥದ್ದು ಕೂಡ ಆರೋಪ ಇದೆ.
ರಾಜ್ಯಪಾಲರು ಸಂವಿಧಾನದ ಅಡಿಯಂತೆ ಭಾಷಣ ಮಾಡ್ರಿ ಅಂತ ಒತ್ತಾಯ ಮಾಡಿದರು, ಅವ್ರಿಗೆ ವಿನಂತಿ ಮಾಡಿದರು. ಅದನ್ನು ನೋಡಿದೆ.
ಸರ್, ಹನ್ನೊಂದು ಪುಟಗಳನ್ನ ಮಾತ್ರ ಬಿಟ್ಟು ಮಿಕ್ಕಿದ್ದಂತಹದ್ದನ್ನ ಓದಬಹುದಿತ್ತ? ಯಾಕಂದ್ರೆ ಅವರ ಅವರ ಆಕ್ಷೇಪಣೆ ಇದ್ದಂತಹದ್ದೇ ಹನ್ನೊಂದು ಪುಟಗಳ ಮೇಲೆ.
ಎಲ್ಲ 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 ಪುಟಗಳನ್ನು, ಎಲ್ಲ ಪ್ಯಾರಗಳನ್ನು, ಎಲ್ಲ ಸಾಲುಗಳನ್ನು ಅವರು ಓದಬೇಕಾದದ್ದು ಅವರ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಬಾಧ್ಯತೆ.
ಸರ್, ಮುಂದಿನ ನಿಮ್ಮ ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ ಸರ್, ನೀವು ಕಾನೂನು ಸಚಿವರಾಗಿ?
ಅದನ್ನು ಸಂದರ್ಭ ಬಂದಾಗ ಹೇಳ್ತೇನೆ ತಮಗೆ.
ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದರೂ ಈ ವಿಚಾರವಾಗಿ ಚರ್ಚೆ ಮಾಡ್ತೀರಾ?
ಈ ವಿಚಾರನೂ ಮಾಡ್ಬೋದು ನಾವು, ಈ ವಿಚಾರನೂ ಬರ್ಬೋದು.
ಇವಿಷ್ಟು ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Vidyashree, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.